ಅದು ನನಗಾಗಿರೋಂಥ ಅನುಭವನೇ. ಜೊತೆಲಿ ಚೆನ್ನಾಗಿರ್ತಾರೆ, ಎಲ್ಲ ಇದಿರುತ್ತೆ. ಒಂದಷ್ಟು ಬೆಳೆದ ನಂತರ ಫೋನ್ ರಿಸೀವ್ ಮಾಡಲ್ಲ.
ಮೋದಿ ಅವರೇ ಎಲ್ಲಾರ್ದು ಫೋನ್ ಎತ್ತಾರಂತ, ಅವ್ರಿಗಿಂತ ಏನು ನಾವು ಬಿಸಿನೇ ಸರ್.
ಹೌದು. ಇವತ್ತು ಸಾಮಾನ್ಯ ಮನುಷ್ಯ ಆಗಿದ್ರಿ, ಇವತ್ತು ಸೆಲೆಬ್ರಿಟಿ. ಅವತ್ತಿನ ದಿನಕ್ಕೂ ಇವತ್ತಿನ ದಿನಕ್ಕೂ ವ್ಯತ್ಯಾಸ ಏನು?
ನೋಡು, ಬೆಳಕಿಂತ ಮುಂಚೆ ಬರಲಿಲ್ಲ, ಬೆಳೆದಾದ್ಮೇಲೆ ಬಂದವನು.
ಹ್ಮ್ ಹ್ಮ್ ಹ್ಮ್
ಹಂಗಂಟ ಯಾರು ಬಿದ್ದವರು ನಮ್ಮನ್ನ ಆಡ್ಕೊಂಡು ಬಂದವರು ಕೂಡ ನಾವು ಮಾತಾಡ್ತೀವಿ.
ಹ್ಮ್
ಬ್ಯಾಕ್ಗ್ರೌಂಡು ದುಡ್ಡು ಯಾವನು ಇಟ್ಕೊಂಡಿಲ್ಲ.
ಹ್ಮ್ ಹ್ಮ್
ಜೀವನದಲ್ಲಿ ನನ್ನಲ್ಲಿ ಏನೋ ಒಂದು ಟ್ಯಾಲೆಂಟ್ ಇದೆ, ಅದರಲ್ಲೇ ನಾನು ಬದುಕೋದು ಅಂತಲ್ಲ.
ಹ್ಮ್ ಹ್ಮ್
ಸುಮ್ಮನೆ ಬೇಕಾಗಿ ಕಾಂಟ್ರವರ್ಸಿಗೆ ಅವ್ರವ್ರ ಸುದ್ದಿ ಎತ್ತಿದ್ರೆ ದೊಡ್ಡವ್ರ ಸುದ್ದಿ ಬೇಡ, ಅವ್ರು ನೋಡಿ ಬದುಕ್ತಾ ಇದೀವಿ ಬೇಡಪ್ಪ ಅಂತ ಹೇಳ್ಬಿಟ್ಟು ಮುಂದಕ್ಕೆ ಹೋಯ್ತು. ಅವರ ಫ್ಯಾನ್ಸ್ ನನಗೆ ಎಷ್ಟು ಸಪೋರ್ಟಿಂಗ್ ನಿಂತ್ಕೊಂಡ್ರು ಅಂದರೆ ಓಪನ್ ಆಗಿ ಹೇಳ್ಬೋದು, ತುಂಬ ಸಪೋರ್ಟ್.
ಹ್ಮ್ ಹ್ಮ್
ಇನ್ನು ಮೇಲೆ ಕೆಲಸ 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 ಸರ್, ಯಾರ ಸುದ್ದಿನೂ ಮಾತಾಡಲ್ಲ.
ಹ್ಮ್ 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 ಹ್ಮ್.
ಆದಷ್ಟು ಬೇಗ ನಾನೇ ಮರೆಯಕ್ಕೆ ಟ್ರೈ ಮಾಡ್ತೀನಿ ಹೊರತು ನೆನಪು ಮಾಡಲ್ಲ.
ಈ ವ್ಯವಸಾಯಕ್ಕೆ ಕೃಷಿಗೆ ಒಂದಷ್ಟು ಆಸಕ್ತಿ ಇರೋದಕ್ಕೆ ಈಗ ಒಂದು ಸಣ್ಣ ಉದಾಹರಣೆ ನೋಡಿದ್ವಿ. ಅಂದ್ರೆ ಅವರೆಲ್ಲ ಎಲ್ಲೆಲ್ಲಿಂದಲೋ ಬರ್ತಾರೆ, ಇದು ಮಾಡ್ತಾರೆ.
ಹೌದು, ಇಲ್ಲಿ ಸಕಲೇಶ್ಪುರದವರೆಲ್ಲ ಅವರು ನಮ್ಮ ಸಿನಿಮಾಗಳಿಗೆಲ್ಲ ಒಂದಿಷ್ಟು ಸಪೋರ್ಟ್ ಮಾಡ್ತಾ ಇರ್ತಾರೆ.
ಓಕೆ. ಹ್ಮ್.
ಭಾನುವಾರ ಅಂದರೆ ಒಂದಿಷ್ಟು ಇಲ್ಲಿ ಬಂದಿರ್ತೀನಿ ಅನ್ನೋದು ಕನ್ಫರ್ಮ್ ಗೊತ್ತಿರುತ್ತೆ.
ಅಂದ್ರೆ ಹುಡುಕೊಂಡ್ ಬಂದ್ಬಿಡ್ತಾರೆ.
ಪಕ್ಕ ಬರ್ತಾರೆ, ಫೋನು ಪಕ್ಕ ಬಂದಿರ್ತಾರೆ ಊರಿಗೆ ಅಂತ ಭಾನುವಾರ ಗೊತ್ತು ಅವ್ರಿಗೆ.
ಹ್ಮ್ ಹ್ಮ್.
ಯಾಕೆ ನಾನು ಕೆಲಸ ಮಾಡೋದೇ ಭಾನುವಾರ ಇಲ್ಲಿ ಕೆಲಸಗಳೆಲ್ಲ ಮಾಡ್ಕೊಟ್ಟರು.
ಸರ್, ಒಂದು ಸಿಂಪಲ್ ಕ್ವಶನ್ ಸರ್ ನನಗೆ, ಯಾಕಂದ್ರೆ ನನಗಾಗಿರೋಂಥ ಅನುಭವನೇ. ಅಷ್ಟು ಜೊತೆಲಿ ಚೆನ್ನಾಗಿರ್ತಾರೆ, ಎಲ್ಲ ಇದಿರುತ್ತೆ. ಒಂದಷ್ಟು ಬೆಳೆದ ನಂತರ ಫೋನ್ ರಿಸೀವ್ ಮಾಡಲ್ಲ.
ಅದು ಕೆಲವರು ಒಂದು ವೈಯಕ್ತಿಕವಾಗಿರುತ್ತೆ.
ನಾನು ಯಾಕೆ ಹೇಳಕ್ ಇಷ್ಟ ಬಂದ್ರೆ, ಪ್ರತಿ ಸರಿ ನಾನು ಒಂದು ವಾರದಿಂದ ನಿಮ್ಮನ್ನ ಮಾತಾಡ್ತಿದ್ದೀನಿ, ಬ್ಯುಸಿ ಇದ್ರು ಇಮ್ಮಿಡಿಯೇಟ್ ಅನ್ನೋ ಒಂದು 10 ನಿಮಿಷ 15 ನಿಮಿಷ ಒಳಗಡೆ ಮತ್ತೆ ರಿಟರ್ನ್ ಕಾಲ್ ಮಾಡ್ತೀರಿ, ಸರ್ ಹಿಂಗೆ ಸರ್ ಹಿಂಗೆ ಅಂತ ಹೇಳ್ತೀರಿ.
ಸತ್ಯ
ಈ ಸಿಂಪ್ಲಿಸಿಟಿ ಎಲ್ರಿಗೂ ಬರಲ್ಲ ಸರ್.
ಏನೋ ಗೊತ್ತಿಲ್ಲ ಸರ್ ಅವ್ರವ್ರು.
ಸುಮ್ಮನೆ ಬಿಲ್ಡಪ್ ಕೊಡ್ತಿಲ್ಲ ನಾನು, ಏನೋ ನಾನು ನಿಮ್ಮನ್ನ ಇಂಟರ್ವ್ಯೂ ಮಾಡ್ತಿದ್ದೀನಿ, ನಿಮ್ಮ ತಗೊಂಡೋಗಿ ಟಾಪ್ ಕೂರಿಸ್ಬೇಕು ಅನ್ನೋದೇನಿಲ್ಲ.
ಇಲ್ಲ ಸರ್, ನನ್ನ ವಿಚಾರದಲ್ಲೇ ಕೆಲವೆಲ್ಲ ಅಂತಾರೆ, ನಾನು ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಮ್ ಹ್ಮ್
ನಂದು ಏನಂದ್ರೆ ನನ್ನ ಮೂಡ್, ನನ್ನ ಮೈಂಡ್ ಸೆಟ್ ಹೆಂಗಿರುತ್ತೆ ಹಂಗೆ ನಾನು ಯಾವ ಕೆಲವು ನಾನು ನೋಡಿದ್ದೀನಿ ಸೇಮ್ ನಿಮ್ಮ ಥರ ನಾನು ಕೆಲವು ಅನುಭವಿಸಿದ್ದೀನಿ.
ಹ್ಮ್ ಹ್ಮ್
ಈಗಲೂ ಕೆಲವ್ರನ್ನ ಅನುಭವ ನೋಡ್ತಾ ಇರ್ತೀನಿ. ಕೆಲವರ ಫೋನ್ ಎತ್ತಲ್ಲ, ಕೆಲವರು ಹಿಂಗೆ ಮಾಡ್ತವೆ ಹಂಗೆ ಮಾಡ್ತವೆ, ಎತ್ತೀನಿ ಬಿಸಿ ಇದ್ದೀನಿ ಅಂತ ಮತ್ತೆ ಮಾಡೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಥರದಲ್ಲೆಲ್ಲ ನೋಡಿದ್ದೀನಿ, ಆ ಸತ್ಯ. ಬಟ್ ನಾನೇನು ಅನ್ನೋದು ಒತ್ಕೊಂಡು ಯಾರೂ ತಗೊಂಡೋಗಲ್ಲ ಸತ್ತಾಗ, ಇರೋವರೆಗೂ ಚೆನ್ನಾಗಿರೋಣ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಮನುಷ್ಯ ತಪ್ಪು ಮಾಡದೆ ಯಾವನೂ ತಪ್ಪು ಮಾಡೋಕ್ಕಾಗಲ್ಲ.
ಖಂಡಿತ.
ಮನುಷ್ಯನೇ ತಪ್ಪು ಮಾಡೋದು, ಮನುಷ್ಯನೇ ತಪ್ಪು ಮಾಡೋಕ್ಕೆ ಅಂತಲೇ ನಾಲ್ಗೆ ಕೊಟ್ಟಿರ್ತಾನೆ.
ಹೌದು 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 ಹೌದು.
ಒಳ್ಳೇದಕ್ಕೂ ನಾಲ್ಗೆ. ಸುದೀಪ್ ಸರ್ ಒಳ್ಳೆ ಪಾಯಿಂಟ್ ಹೇಳ್ಯಾರ ನೋಡಿ, ನಾಲ್ಗೆ ಬೆಳೆಯೋಕೆ ಎಷ್ಟು ಕಾರಣನೋ ನೀವು ಬೀಳೋಕ್ಕೂ ನಾಲ್ಗೆ ಅಷ್ಟೇ ಕಾರಣ ಅಂತ ಅದು ಒಳ್ಳೆ ಪಾಯಿಂಟ್ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್. ಹೌದು.
ಹಿಂಗಾಗಿ ಮನುಷ್ಯ ತಪ್ಪು ಮಾಡ್ತಾನೆ, ಅದು ತಿದ್ಕೊಂಡು ನಡೆಯೋದು ನಮ್ಮ ಗುಣ.
ಹ್ಮ್ ಹ್ಮ್
ಆಮೇಲೆ ಯಾರು ಫೋನ್ ಎತ್ತಬೇಕು ಎತ್ತಬಾರ್ದು ಅನ್ನೋದು ಏನಿರಲ್ಲ, ಎಲ್ಲರದು ಎತ್ತಾನೆ.
ಹ್ಮ್.
ಏನು ಸರ್ ನಾ ಸರ್ ಮೋದಿ ಅವರೇ ಎಲ್ಲರದು ಫೋನ್ ಎತ್ತಾರಂತ ಸರ್, ಅವ್ರಿಗಿಂತ ಏನು ನಾವು ಬಿಸಿನ ಸರ್ ಹೇಳಿ?
ಹೌದು. <laughs> ಹಾಂ.
ಅವ್ರಿಗಿಂತ ನಾವೇನು ಆಕಾಶದಿಂದ ಏನು ಕೆಳಗಡೆ ಉಳಿದಿದ್ದೀವ?
ಹ್ಮ್ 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 ಹ್ಮ್
ಇಲ್ಲ ತಾನೇ. ನಾವು ಎಲ್ಲ ದಿನಗಳು ನೋಡಿದ್ದೀವಿ, ಎಗ್ ರೈಸು ತಿಂದಿದ್ದೀವಿ, ಫುಟ್ಪಾತಲ್ಲಿ ಚಿತ್ರಾನ್ನೂ ತಿಂದಿದ್ದೀವಿ, ಚೌಟ್ರಿಲೂ ತಿಂದಿದ್ದೀವಿ, ಎಲ್ಲನೂ ಮಾಡಿದ್ದೀವಿ ಸರ್. ಎಲ್ಲ ಮಾಡಿ ಭಗವಂತ ಈ ಮಟ್ಟಕ್ಕೆ ತಂದು ನಿಂತಾನೆ.
ಹ್ಮ್.
ಅವತ್ತಿನ ದಿನಕ್ಕೂ ಇವತ್ತಿನ ದಿನಕ್ಕೂ ವ್ಯತ್ಯಾಸ ಎಂತ?
ತುಂಬ ಇದೆ ವ್ಯತ್ಯಾಸ, ತುಂಬ ಇದೆ. ನಾವು ಯಾರು ಒಂದು ಕಾರ್ ಕಂಡ್ರು ಅಯ್ಯೋ ಕಾರಲ್ಲಿ ಕೂತ್ಕೊಂಡು ಹೋಗ್ಬೇಕಲ್ಲ.
ಹಂಗಲ್ಲ ಸರ್ ಹೇಳ್ತಿರೋದು, ಇವತ್ತು ಅವತ್ತು ಸಾಮಾನ್ಯ ಮನುಷ್ಯ ಆಗಿದ್ರಿ, ಇವತ್ತು ಸೆಲೆಬ್ರಿಟಿ. ಎಲ್ಲ ಒಂದ್ ಕಡೆಗೆ ನೀವು ಕಾರ್ ನಿಂತಿದ್ರು ಕೂಡ 10 ಜನ ಸೇರ್ಕೊಂತಾರೆ, ಇದು ಮಾಡ್ತಾರೆ, ನಾರ್ಮಲ್ ಆಗಿ
ಖುಷಿ ಆಗುತ್ತೆ ಸರ್. ಆಮೇಲೆ ಏನು ಗೊತ್ತಾ, ನಮ್ಮ ಬದುಕಲ್ಲಿ ಇವ್ ನೋಡೋ ಬೆಳೆಕ್ಕಿಂತ ಮುಂಚೆ ಬರಲಿಲ್ಲ, ಬೆಳೆದಾದ್ಮೇಲೆ ಬಂದವನೇ, ಅದು ಬಿಡ್ಬೇಕು ಸರ್. ಯಾರ್ದು ತಪ್ಪಲ್ಲ, ನಾವು ಅದೇ ಕೆಲಸ ಮಾಡೋದು, ಕರೆಕ್ಟ್ ಅಲ್ವಾ? ಈಗ ಯಾರ ಬಂದು ಸಿಕ್ತಾಗ ಅವ್ನು ಚೆನ್ನಾಗವನೇ, ಅವ್ನ ಹೆಸರು ಮಾಡಿದ್ರೆ ನಾವು ಹೋಗಿ ಹೋಗ್ತೀವಿ. ಅವ್ನು ಏನು ಮಾಡಿದಾಗ ನಾವ್ ಯಾಕೆ ಹೋಗ್ಲಿ?
ಹೌದು, ಖಂಡಿತ.
ಅದು ನಿಮ್ದು ಅಲ್ಲ ನಮ್ದು ಅಲ್ಲ, ಅದು ವಾಸ್ತವ ಇರೋದೇ ಹಂಗೆ ಅಂತಂದ್ರೆ ನಾವು ಅದನ್ನ ಬದಲು ಮಾಡೋಕ್ಕಾಗಲ್ಲ. ಹಾಗಂತ ಯಾರು ಬಿದ್ದವರು ನಮ್ಮನ್ನ ಆಡ್ಕೊಂಡು ಬಂದವರು ಕೂಡ ನಾವು ಮಾತಾಡ್ಸ್ತೀವಿ, ನಮ್ಮನ್ನ ಮಾತಾಡ್ಸಲ್ಲ ಅಂದವ್ರು ಕೂಡ ನಾವು ಮಾತಾಡ್ಸ್ಕೊಂಡು ಹೋಗ್ತೀವಿ. ನಾವು ಆ ಥರ ಕ್ಯಾರೆಕ್ಟ್ರು. ಬಟ್ ಅವತ್ತಿನ ಕಾಲದಲ್ಲಿ ಒಂದು ಏನೋ ಒಂದು ಕೆಲಸ ಬೇಕಂದ್ರೂ ಕೂಡ ತುಂಬ ಅಲಿತಾ ಇದ್ದೆ. ಇವತ್ತು ಆ ಥರ ಅಲಿಯೋ ಪರಿಸ್ಥಿತಿ ಇಲ್ಲ. ತುಂಬ ಕೆಲಸ ನಾನು ಓದ್ತಿದ್ದಂಗೆ ಕೆಲಸ ಆಯ್ತದೆ. ನನ್ನ ಕಡೆಯಿಂದ ನನ್ಗೆ ಕೆಲವರು ಬೇಕಾದಂಥವ್ರಿಗೂ ಹಾಗೆ ಅದನ್ನು ಉಪಯೋಗಿಸ್ಕೊಂಡು ಮಾಡ್ಕೊಡ್ತೀನಿ. ಹಂಗಂತ ನಾನು ಕ್ಯೂ ನಿಲ್ದಲ್ಲಿ ಏನು ಡೈರೆಕ್ಟಾಗೆಲ್ಲ ಹೋಗಲ್ಲ. ನಾವು ಏನು ಪದ್ಧತಿ ಇದೆ ಹಂಗೆ ಮಾಡ್ಕೊಂಡು ಒಂದು ರೂಲ್ಸ್ ಪ್ರಕಾರ ನಾನು ಕೆಲಸ ಮುಗಿಸ್ಕೊಂಡು ಬರ್ತೀನಿ. ತುಂಬ ಖುಷಿ ಆಗುತ್ತೆ ಅವತ್ತಿಗೂ ಇವತ್ತಿಗೂ. ಒಂದೊಂದು ಚೆನ್ನಾಗಿ ಕಂಡುಹಿಡಿದು ಕಾರ್ ನಿಲ್ಲಿಸಿ ಮಾತಾಡಿಸಿ ಒಂದು ಸನ್ಮಾನ ಮಾಡಿ ಇವೆಲ್ಲ ಹೋಗ್ತಾರೆ ಅಂದರೆ ಅದು ನನ್ನ ಕಲೆನೇ ಮೂಲ ಕಾರಣ ಅಷ್ಟೇ. ಅದಂತೂ ನನಗೆ ಈ ವಿಚಾರದಲ್ಲಿ ನನಗೆ ಭಾಳ ಈ ದರ್ಶನ್ ಸರ್ ಹೇಳ್ತಾ ಇರ್ತಾರೆ, ನನಗೆ ಗೊತ್ತಿರಬೇಕು, ಬ್ಯಾಕ್ಗ್ರೌಂಡು ದುಡ್ಡು ಯಾವನು ಇಟ್ಕೊಂಡಿಲ್ಲ ಜೀವನದಲ್ಲಿ. ನನ್ನಲ್ಲಿ ಏನೋ ಒಂದು ಟ್ಯಾಲೆಂಟ್ ಇದೆ, ಅದರಲ್ಲೇ ನಾನು ಬದುಕೋದು ಅಂತಾರಲ್ಲ, ಅದು ಸತ್ಯ. ಅದು 100ಕ್ಕೆ 200% ಸತ್ಯ. ಇವತ್ತು ಕೂಡ ಅವ್ರು ಏನೇ ಆಗಿ ಏನೇ ಮಾಡಿರ್ಬೋದು, ನಾನು ಎತ್ತಬಾರ್ದು. ಆದ್ರೂ ನನಗೆ ಏನಂತಂದ್ರೆ ಅವ್ರು ವೈಯಕ್ತಿಕವಾಗಿ ಪರ್ಸ್ನಲ್ ಆಗಿ ಹೇಳ್ತೀನಿ, ಅವರ ಫ್ಯಾನ್ಸ್ ನನಗೆ ಎಷ್ಟು ಸಪೋರ್ಟಿಂಗ್ ನಿಂತ್ಕೊಂಡ್ರು ಅಂದ್ರೆ ಓಪನ್ ಆಗಿ ಹೇಳ್ಬೋದು, ತುಂಬಾ ಸಪೋರ್ಟಿಂಗ್ ಅವ್ರ ಫ್ಯಾನ್ಸ್, ತುಂಬಾ ಸಪೋರ್ಟಿಂಗ್. ಸುಮ್ಮನೆ ಏನೋ ಹೇಳ್ಬೋದು, ನೆಗೆಟಿವ್ ಕಮೆಂಟ್ ಹಾಕ್ತಾರೆ ಅವ್ರ ಫ್ಯಾನ್ಸ್ ಏನೋ ಹೇಳ್ತಾರಲ್ಲ, ನಾನು ಇದು ಯಾವ್ದೇ ರೀತಿ ಬಕೆಟ್ ಹಿಡಿತಾ ಇಲ್ಲ, ಅವ್ರಿಗೆ ಏನೂ ಮಾಡ್ತಾ ಇಲ್ಲ. ವೈಯಕ್ತಿಕವಾಗಿ ಹೇಳ್ತೀನಿ, ಇನ್ನು ಮುಂದಕ್ಕೆ ಮಡೆನೂರು ಮನದು 1% ಒಂದು ನೆರಿಗೆ ವಿಚಾರದಲ್ಲಿ ಏನಾರ ಒಂದು ಚೂರು ಪರ್ಸೆಂಟ್ ಬಂದಕ್ಕೆ ತುಂಬಾ ಹುಷಾರಾಗಿರ್ತೀನಿ. ಯಾರನ್ನು ಪೂಜಿಸ್ಬೇಕು, ಯಾರನ್ನು ಪ್ರೀತಿ ಮಾಡಬೇಕು ಅದನ್ನ ಹಂಗೆ ಮೇಂಟೈನ್ ಮಾಡ್ಕೋತೀನಿ. ಯಾರಾದ್ರೂ ಸುಮ್ಮನೆ ಬೇಕಾಗಿ ಕಾಂಟ್ರವರ್ಸಿಗೆ ಅವ್ರ ಸುದ್ದಿ ಎತ್ತಿದ್ರೆ ದೊಡ್ಡವ್ರ ಸುದ್ದಿ ಬೇಡ, ಅವ್ರು ನೋಡಿ ಬದುಕ್ತಾ ಇದೀವಿ ಬೇಡಪ್ಪ ಅಂತ ಹೇಳ್ಬಿಟ್ಟು ಮುಂದಕ್ಕೆ ಹೋಯ್ತೀವಿ ಸರ್. ಅವ್ರು ಚೆನ್ನಾಗಿರ್ಲಿ, ಎಲ್ಲರೂ ಚೆನ್ನಾಗಿರ್ಲಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ಕೊಂಡು. ಬಟ್ ಕಲೆ ಇವತ್ತು ಸರ್, ನೀವು ಸಾವಿರ ಆಗಿರ್ಲಿ, ಬ್ಯಾಕ್ಗ್ರೌಂಡ್ ಅದೇನೇ ಆಗಿರ್ಲಿ, ನಿಮ್ ಟ್ಯಾಲೆಂಟ್ ಇತ್ತ ಉಳ್ಕತ್ತೀರ.
ಖಂಡಿತ.
ಇಲ್ಲಿ ಬಾ ಹೋಯ್ತಾ ಇರ್ತಾರೆ ಗಾಡಿ.
ಖಂಡಿತ.
ಎಷ್ಟೋ ಜನ ದುಡ್ಡು ಇರುತ್ತೆ, ಬ್ಯಾಕ್ಗ್ರೌಂಡ್ ಇರುತ್ತೆ ಸರ್, ಯಾಕೆ ಸರ್ ಸಿನಿಮಾ ಮಾಡ್ತಿಲ್ಲ?
ಕಲೆ ಇರಲ್ಲ,
ಕಲೆ ಬೇಕಲ್ಲ ಅಷ್ಟೇ. ಅಲ್ಲಿದ್ದರೆ ಕಡ್ಲಿಲ್ಲ, ಕಡ್ಲಿಲ್ಲ.
ಕಡ್ಲಿಲ್ಲ.
ಈಗ ನಮಗೀಗ 2 ಸಿನಿಮಾ ಮಾಡಿದ್ವಿ, ಒಂದು ಸಿನಿಮಾ ಮಾಡಿದ್ವಿ, ಇನ್ನೊಂದು ಸಿನಿಮಾ ಪ್ರೊಡ್ಯೂಸರ್ ಸಿಕ್ಕವ್ರೆ, ಜನರಿಗೆ ಅನೌನ್ಸ್ಮೆಂಟ್ ಮಾಡಿದ್ವಿ. ಅವ್ರ ಕಾರಣ ಬಿಡ್ಬೋದಿತ್ತಲ್ಲ, ಮನು ಹಿಂಗೆಲ್ಲ ಏನಕ್ಕೆ ಇವ್ನಿಗೆ ಸಿನಿಮಾ ಮಾಡಿ ಅನ್ಬೋದಿತ್ತಲ್ವಾ? ಅವ್ರು ನಮ್ಮ ಟ್ಯಾಲೆಂಟ್ ನೋಡಿ ಬಂದಿರೋದು. ನನಗೆ ಯಾವ್ದೋ ಬ್ಯಾಕ್ಗ್ರೌಂಡ್ ದುಡ್ಡು ಇಟ್ಟವನೇ ಇಲ್ಲ, ಯಾವ್ದೋ ಇವ್ರಿಗೆ ಅಣ್ಣ ತಮ್ಮದಿರೋ ಯಾರೋ ಫ್ರೆಂಡು ಅಪ್ಪ ಈ ಥರದ್ದು ಆ ಥರದ್ದು ಏನೂ ಬಂದಿಲ್ಲ. ನನ್ನ ಬ್ಯಾಕ್ಗ್ರೌಂಡ್ ಯಾವುದೂ ಇಲ್ಲ, ಇವ್ನು ಹುಡುಗ ಬಡವ್ರ ಹುಡುಗ ಒಳ್ಳೇದಾಗ್ಲಿ ಅಂತಲೇ ಬಂದಿರೋದು.
ಹೌದು.
ಹಂಗಂತ ನಾನು ಮತ್ತೆ ಯಾವುದೋ ತಪ್ಪು ಮಾಡ್ಕೊಂಡು ಮತ್ತೆ ಯಾವುದೋ ಆಟಿಟ್ಯೂಡಲ್ಲೆಲ್ಲ ನಾನು ಮಾತಾಡೋಕೆ ಹೋಗಲ್ಲ. ಇನ್ಮೇಲೆ ಕೆಲಸ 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 ಸರ್, ಯಾರ ಸುದ್ದಿನೂ ಮಾತಾಡಲ್ಲ. ಆದಷ್ಟು ಬೇಗ ನಾನೇ ಮರೆಯೋಕ್ಕೆ ಟ್ರೈ ಮಾಡ್ತೀನಿ ಹೊರತು ನೆನಪು ಮಾಡಲ್ಲ. ಇನ್ಮೇಲೆ.
ನಿಮ್ಮನ್ನ ಇಷ್ಟಪಡುವಂತ ಜನಗಳಿಗೆ ಖುಷಿ ತರ್ಬೇಕಷ್ಟೇ.
ಖುಷಿ ತರ್ಬೇಕು ಸರ್ ಅಷ್ಟೇ.
ಹಾ.
ಯಾರು ಕಟ್ಕೊಂಡು ಏನೂ ಆಗಬೇಕಾಗಿಲ್ಲ, ಆಗೋಯ್ತು. ಇನ್ನು ಮುಂದಕ್ಕೆ ಹೊಸ ಜೀವನ, ಹೊಸ ಬದುಕು ಚೆನ್ನಾಗಿರುತ್ತೆ.
ಕಲೆ ಮೂಲಕ ಜನಗಳಿಗೆ.
ಕಲೆ ಕೆಲಸ, ಕಲೆ ಕೆಲಸ, ಅನ್ವಾಂಟೇಜ್ ಕೆಲಸ ಅವಶ್ಯಕತೆ ಇಲ್ಲ. ಇನ್ನೊಬ್ರ ಬಗ್ಗೆ ಮಾತಾಡ್ತೀನ, ನೀವು ಯಾರೇನೋ ಮಾತಾಡಿದ್ರಾ ನಂಗೆ ಒಂದು 50,000 ಸಂಬಳ ಕೊಡಿ ಮಾತಾಡ್ತೀನಿ. ಪುಕ್ಸಟ್ಟೆ ನಾನು ಯಾಕೆ ಮಾತಾಡಲಿ, ಏನಕ್ಕೆ ಸರ್ ಮಾತಾಡಲಿ?
ಖಂಡಿತ. ಹೌದು
ಅಲ್ಲೆಲ್ಲ ಮಾತಾಡಿ ಗಬ್ಬೆ ಬಿರ್ಸ್ಕೊಂಡು ಮಾತಾಡೋಕೆ ನಮ್ಮ ಅಂತ ತಂದೆ ತಾಯಿ ಸೇವೆ ಮಾಡ್ತೀನಿ.
ಹೌದು.
ನನ್ನ ಹೆಂಡತಿ ಮಕ್ಳಿಗೆ ಏನಾರು ಖುಷಿ ಪಡ್ಸೋಕೆ ಏನಾದ್ರು ತಂದು ಕೊಡ್ತೀನಿ, ಸಾಕು, ಇನ್ನೇನು ಬೇಕು.
ಹೌದು ಹೌದು.
<chuckles>
<laughs>